Hi friends, welcome to Mr Channu Colour World. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಡೆಲಿವರಿ ಬಂದಿದೆ. ಸೊ ಈ ಡೆಲಿವರಿ ಬಂದ್ಬಿಟ್ಟು ನನಗೆ ಗೊತ್ತಿಲ್ಲ ಏನಿದೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಎಲ್ಲಿಂದ ಅಂದರೆ ಸಂತಾಕ್ರಸ್ ಮುಂಬೈಯಿಂದ ಬಂದಿದೆ. ಸೇಲರ್ ಬಂದ್ಬಿಟ್ಟು APL MSTK kit ಅಂತೇಳಿದೆ. But ಇದು ಏನಂತಾನೆ ನನಗೆ ಗೊತ್ತಿಲ್ಲ. ಸೊ ಇದನ್ನು ನಿಮಗೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ ಈ ವಿಡಿಯೋದಲ್ಲಿ, ನೋಡೋಣ ಬನ್ನಿ. ಫ್ರೆಂಡ್ಸ್, ಈಗ ಇದನ್ನು ಅನ್ಬಾಕ್ಸಿಂಗ್ ಮಾಡೋಣ. ನೋಡಿ, ಈಗ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಏನಿದೆ ಅಂತ ನನಗೂ ಸಹ ಗೊತ್ತಿಲ್ಲ, ಡೈರೆಕ್ಟಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ಈಗ. ಸೊ ನೋಡೋಣ ಬನ್ನಿ. ಈಗ ಇದನ್ನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇದರೊಳಗಡೆ ಒಂದು ರೆಡ್ ಕಲರ್ ಬಾಕ್ಸ್ ಇದೆ. ಸೊ ಈಗ ಇದನ್ನು ಓಪನ್ ಮಾಡೋಣ. ಸೊ ಇದ್ರ ಮೇಲೆ ಒಂದು ಕವರ್ ಸಹ ಇದೆ. ಸೊ ಈ ಕವರ್ನ ತೆಗೆದು ಸೊ ಒಳಗಡೆ ಆ ಬಾಕ್ಸ್ ಒಳಗಡೆ ಏನಿದೆ ಅಂತೇಳಿ ನೋಡೋಣ. ಸೊ ಈಗ ನಾನು ಆ ಕವರ್ನ ರಿಮೂವ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಆ ಕವರ್ನ ರಿಮೂವ್ ಮಾಡಿ ಸೊ ಈಗ ಬಾಕ್ಸ್ನ ಓಪನ್ ಮಾಡ್ತಾ ಇದ್ದೀನಿ. ಈಗ ಈ ಬಾಕ್ಸ್ ಓಪನ್ ಮಾಡ್ತಾ ಇದ್ದಂಗೆ ನೋಡಿ, ಓಪನ್ ಮಾಡ್ತಾ ಇದ್ದಂಗೆ ವಾವ್, ನೋಡಿ ಒಂದು leather bag ಇದೆ. ನೋಡೋಕ್ಕೇನೋ ಚೆನ್ನಾಗಿದೆ, brown colour. So quality wise ಹೇಗಿದೆ ಅಂತೇಳಿ ಒಂದು ಸಲ ಚೆಕ್ ಮಾಡೋಣ. ನೋಡಿ, ವೆಯ್ಟ್ ಇದೆ, ಸ್ವಲ್ಪ ಥಿಕ್ನೆಸ್ ಆಗಿದೆ. ವೆಯ್ಟ್ ಹಿಡಿದ್ರೆ ಗೊತ್ತಾಗುತ್ತೆ ಬ್ಯಾಗು. ಸೊ ಇದನ್ನು ಓಪನ್ ಮಾಡೋಣ. ಈ ಕವರ್ ಇದೆಯಲ್ಲ, ಈ ಕವರ್ ಮೇಲ್ಗಡೆ ಬ್ಯಾಗ್ ಮೇಲ್ಗಡೆ ಇರುವಂಥ ಒಂದು ಕವರ್ನ ತೆಗೆದ್ಬಿಟ್ಟು ಸೊ ಈಗ ನೋಡೋಣ. ನೋಡಿ, ಈ ಬ್ಯಾಗು ಥಿಕ್ನೆಸ್ ಆಗಿದೆ ಮತ್ತು ಚೆನ್ನಾಗಿದೆ ನೋಡೋಕ್ಕೂ ಸಹ. ನೋಡಿ, ಏಷ್ಯನ್ ಸಿಂಬಲ್ ಇದೆ, ಏಷಿಯನ್ ಪೇಂಟ್ಸ್ ಅವ್ರದ್ದು ಮಾಸ್ಟರ್ ಸ್ಟ್ರೋಕ್. ನಾವು ಕಾಂಟ್ರಾಕ್ಟರ್ ಆಗಿರೋದ್ರಿಂದ ಅವರು ನಮಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ. ನೋಡಿ, ಈ ರೀತಿ ಇರುತ್ತೆ. ಸೊ ಬ್ಯಾಗು ತುಂಬಾ ಚೆನ್ನಾಗಿದೆ. ಈ ಬ್ಯಾಗ್ ನೋಡಿ ನನಗೂ ಸಹ ಖುಷಿ ಆಯಿತು. ಸೊ ಫ್ರೆಂಡ್ಸ್, ಈ ಬ್ಯಾಗ್ ಜೊತೆ ಶೇಡ್ ಕಾರ್ಡ್ಗಳನ್ನು ಸಹ ಕೊಟ್ಟಿದ್ದಾರೆ. ತುಂಬ ಯೂಸ್ಫುಲ್ ಆಗುತ್ತೆ ನಮ್ಗಳಿಗೆ. ಯಾಕೆಂತಂದರೆ ಕಲರ್ ಸೆಲೆಕ್ಷನ್ ಮಾಡಬೇಕಂತಂದರೆ ಈ ಕಾರ್ಡ್ ಬೇಕೇ ಬೇಕು ನಿಮಗೆ. ನೋಡಿ, ಇದರಲ್ಲಿ ಸಾಕಷ್ಟು ಕಲರ್ಗಳಿದೆ. ನಿಮ್ಗೆ ಯಾವ ಕಲರ್ ಬೇಕು ಅದನ್ನು ನೀವು ಸೆಲೆಕ್ಷನ್ ಮಾಡ್ಬೋದು. ಇದರಲ್ಲಿ ಇನ್ಸೈಡ್ ಕಲರು ಇದೆ, ಔಟ್ಸೈಡ್ ಕಲರು ಸಹ ಇದೆ, ಮತ್ತು ಆಯಿಲ್ ಪೇಂಟ್ ಕಲರು ಸಹ ಕೊಟ್ಟಿದ್ದಾರೆ.
ಎಲ್ಲ ಕಲರ್ಗಳು ನಿಮಗೆ ಇದರಲ್ಲಿ ಸಿಗುತ್ತೆ. ಈ ಕಲರ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಓನರ್ಗಳಿಗೆ ತೋರಿಸ್ಬಿಟ್ಟು ನಾವು ಸೆಲೆಕ್ಟ್ ಮಾಡೋಕ್ಕೆ ಯೂಸ್ ಆಗುತ್ತೆ. ತುಂಬಾ ಯೂಸ್ಫುಲ್ ಆಗುತ್ತೆ ಇದು. ಸೊ ನನಗಂತೂ ಖುಷಿ ಆಯಿತು ಇದನ್ನೆಲ್ಲ ಕಳಿಸಿದ್ದಕ್ಕೆ. ಸೊ ನಿಮಗೆ ಈ ವಿಡಿಯೋ ನೋಡಿ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.